ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Israel ಮತ್ತು ಇರಾನ್ ನಡುವೆ ರಣಭೀಕರವಾದಂತಹ ಸಂಘರ್ಷ ನಡೀತಾ ಇದೆ. ಈ ಸಂಘರ್ಷದಲ್ಲಿ ನರಮೇಧವೇ ನಡೀತಾ ಇದೆ. ಸಾಕಷ್ಟು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇಲ್ಲಿಯವರೆಗೂ ಕೂಡ ಸರಿಯಾದಂತಹ ಸಾವಿನ ಲೆಕ್ಕವನ್ನ ಕೊಡ್ತಾ ಇಲ್ಲ. ಸದ್ಯಕ್ಕೆ ಜಗತ್ತಿನ ಮುಂದೆ ಇಡ್ತಿರುವಂತಹ ಲೆಕ್ಕದ ಪ್ರಕಾರವಾಗಿ Israel ನಲ್ಲಿ 30ರ ಆಸುಪಾಸಿನಲ್ಲಿ ಸಾವಾಗಿದೆ, ಅತ್ತ ಇರಾನ್ನಲ್ಲಿ 300ರ ಆಸುಪಾಸಿನಲ್ಲಿ ಸಾವಾಗಿದೆ. ಆದರೆ ಆ ಅಂಕಿ ಸಂಖ್ಯೆ ಸುಳ್ಳು, ಅದಕ್ಕಿಂತಲೂ ಹೆಚ್ಚಿನ ಸಾವು ಎರಡೂ ಕಡೆಯಲ್ಲೂ ಕೂಡ ಸಂಭವಿಸಿವೆ ಎನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಒಟ್ಟಾರೆಯಾಗಿ ಈ ಯುದ್ಧ ಇವತ್ತಿಗೆ 7ನೇ ದಿನಕ್ಕೆ ಕಾಲಿಟ್ಟಿದೆ. ಇದು ತೀವ್ರ ಸ್ವರೂಪವನ್ನು ಪಡೆಯುವಂತಹ ಲಕ್ಷಣ ಕಾಣಿಸ್ತಾ ಇದೆ. ಮೂರನೇ ಮಹಾಯುದ್ಧಕ್ಕೆ ಇದು ನಾಂದಿ ಹಾಡಿದ್ರೂ ಕೂಡ ಅಚ್ಚರಿ ಇಲ್ಲ ಎನ್ನುವಂತಹ ಒಂದಷ್ಟು ವಿಶ್ಲೇಷಣೆಗಳೆಲ್ಲವೂ ಕೂಡ ನಡೀತಾ ಇದೆ. ಕಾರಣ, ಅಮೆರಿಕ ತುದಿಗಾಲ ಮೇಲೆ ನಿಂತಿದೆ. ಯಾವಾಗ ಬೇಕಾದರೂ ಅಮೆರಿಕ ಎಂಟ್ರಿ ಆಗಬಹುದು. ಅಮೆರಿಕ ಏನಾದರೂ ಎಂಟ್ರಿ ಆಯಿತು ಅಂತಾದ್ರೆ ಅತ್ತ ಇರಾನ್ ಪರವಾಗಿ ರಷ್ಯಾ ಮತ್ತೆ ಚೀನಾ ಕೂಡ ಎಂಟ್ರಿ ಆಗುವಂಥ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಅಲ್ಲಿಗೆ ಮೂರನೇ ಮಹಾಯುದ್ಧ ಶುರುವಾದಂತೆ. ಹೀಗಾಗಿ ಈ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಜಗತ್ತು ಅತ್ಯಂತ ಕುತೂಹಲದಿಂದ ಗಮನಿಸ್ತಾ ಇದೆ. ಬಂಧುಗಳೇ, ಇವತ್ತು ಅತ್ಯಂತ ಪ್ರಮುಖ ಬೆಳವಣಿಗೆ ಆಗಿದೆ. ಇಲ್ಲಿವರೆಗೆ Israel Iran ಮೇಲೆ ಮಾಡಿದಂತಹ ದಾಳಿಯನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ವಿ. ರಣಭೀಕರವಾದಂತಹ ದಾಳಿ. ಇಲ್ಲಿವರೆಗೆ 400ಕ್ಕೂ ಅಧಿಕ ಕ್ಷಿಪಣಿಗಳ ಮೂಲಕ Israel Iran ಮೇಲೆ ದಾಳಿ ಮಾಡಿದೆ. ಫೈಟರ್ ಜೆಟ್ಗಳನ್ನು ನುಗ್ಗಿಸಿದೆ, ನೂರಾರು ಡ್ರೋನ್ಗಳನ್ನು ನುಗ್ಗಿಸಿ ದಾಳಿಯನ್ನ ಮಾಡಿದೆ. ಅಲ್ಲಿನ ತೈಲಾಗಾರಗಳನ್ನು ಧ್ವಂಸಗೊಳಿಸಿದೆ, ಅಣ್ವಸ್ತ್ರ ಸಂಗ್ರಹಾಗಾರಗಳನ್ನು ಹಾನಿ ಮಾಡಿದೆ. ಅಲ್ಲಿನ ಸೇನಾ ಮುಖ್ಯಸ್ಥರು, ಕಮಾಂಡರ್ಗಳ ಹತ್ಯೆಯನ್ನ ಮಾಡಲಾಗಿದೆ, ಅಣುವಿಜ್ಞಾನಿಗಳ ಹತ್ಯೆಯನ್ನು ಕೂಡ ಮಾಡಲಾಗಿದೆ. ಸಾಕಷ್ಟು ಸಾವು ನೋವು ಇರಾನ್ನಲ್ಲಿ ಸಂಭವಿಸುವಂತೆ Israel ಮಾಡಿದೆ. Israel ನಿಂದ ಇರಾನ್ ಮೇಲೆ ಈ ಕ್ಷಣಕ್ಕೂ ಕೂಡ ಆ ದಾಳಿ ಮುಂದುವರಿತಾ ಇದೆ. ಆದರೆ ಇಲ್ಲಿವರೆಗೆ ಇರಾನ್ Israel ಮೇಲೆ ದಾಳಿ ಮಾಡಿತ್ತು. ಆದರೆ Israel ನಲ್ಲಿ ಭಾರೀ ದೊಡ್ಡ ಪ್ರಮಾಣದ ಹಾನಿ ಸಂಭವಿಸಿರಲಿಲ್ಲ. ಆದರೆ ಈ 7 ದಿನಗಳಲ್ಲಿ ಇವತ್ತು ಇರಾನ್ Israel ಮೇಲೆ ರಣಭೀಕರವಾದಂಥ ದಾಳಿಯನ್ನ ಮಾಡಿದೆ. ಇಷ್ಟು ದಿನಗಳಲ್ಲಿ ನಡೆದಂತ ಅತಿ ದೊಡ್ಡ ದಾಳಿ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಇರಾನ್ ಕಡೆಯಿಂದ ಅಂಥದ್ದೊಂದು ಘೋರವಾದಂಥ ದಾಳಿ ನಡೀತಾ ಇದೆ. ಇವತ್ತಿನ ದಾಳಿಗೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋಗೋದಾದ್ರೆ, ಬ್ಯಾಕ್ ಟು ಬ್ಯಾಕ್ 25 ಕ್ಷಿಪಣಿಗಳ ಮೂಲಕ ಟೆಲ್ ಅವೀವ್, Israel ನ ಪ್ರಮುಖ ನಗರ ಆಗಿರುವಂಥ ಟೆಲ್ ಅವೀವ್ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಅಲ್ಲಿ ಶೇರ್ ಮಾರ್ಕೆಟ್ನ ಆ ದೊಡ್ಡದಾಗಿರುವಂತಹ ಕಟ್ಟಡ, ಬೇರೆ ಬೇರೆ ಕಟ್ಟಡಗಳು ಇವೆಲ್ಲವೂ ಕೂಡ ಧ್ವಂಸಗೊಳಿಸ್ತಾ ಇದ್ದಾವೆ. ಜನ ಪ್ರಾಣ ಉಳಿಸ್ಕೊಳ್ಳೋದಿಕ್ಕೆ ಓಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ Israel ನಲ್ಲಿ ಬಂಕರ್ಗಳ ವ್ಯವಸ್ಥೆ ಇರುವಂತಹ ಕಾರಣಕ್ಕಾಗಿ ಸಾವಿನ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಇದೆ. ಆದರೆ ಜನರಲ್ಲಿ ಆತಂಕ ಅಂತೂ ಸಹಜವಾಗಿ ಮನೆ ಮಾಡಿದೆ. ಯಾಕಂದ್ರೆ ನಿರಂತರವಾಗಿ ಇರಾನ್ನಿಂದ ಟೆಲ್ ಅವೀವ್ ಮೇಲೆ ದಾಳಿ ಆಗ್ತಾ ಇದೆ. Back to back, back to back 25 ಕ್ಷಿಪಣಿಗಳ ಮೂಲಕ ದಾಳಿ ನಡೆದಿದೆ. ಯಾವುದೇ ಫೈಟರ್ ಜೆಟ್ಗಳನ್ನ ಬಳಸ್ತಾ ಇಲ್ಲ, ಅದರ ಬದಲಾಗಿ ಕೇವಲ ಕ್ಷಿಪಣಿಗಳನ್ನ ಬಳಸಿ Israel ನ ಟೆಲ್ ಅವೀವ್ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ಹಾಗೆ ಜೆರುಸಲೇಮ್ ಅನ್ನ ಟಾರ್ಗೆಟ್ ಮಾಡಿಯೂ ಕೂಡ ದಾಳಿ ಮುಂದುವರೆದಿದೆ. ಅದೇ ರೀತಿಯಾಗಿ Israel ನಲ್ಲಿ ಇರುವಂತಹ ಸರೋಕಾ ಎನ್ನುವಂತ 1000 ಬೆಡ್ ಹೊಂದಿರುವಂತಹ ಆಸ್ಪತ್ರೆ ಮೇಲೂ ಕೂಡ ಇರಾನ್ ಇದೀಗ ದಾಳಿಯನ್ನ ಮಾಡಿದೆ. ಆ ಆಸ್ಪತ್ರೆಯಲ್ಲಿದ್ದಂತಹ ರೋಗಿಗಳು, ವೈದ್ಯರು ಪ್ರಾಣವನ್ನ ಉಳಿಸಿಕೊಳ್ಳೋದಕ್ಕೆ ಓಡ್ತಿರುವಂತಹ ದೃಶ್ಯವೂ ಕೂಡ ಇದೀಗ ವೈರಲ್ ಆಗ್ತಾ ಇದೆ. ಸದ್ಯ ಇಸ್ರೇಲ್ನಲ್ಲೂ ಕೂಡ Israel ನಿರೀಕ್ಷೆ ಮಾಡಿದ್ದಕ್ಕಿಂತ ಜಾಸ್ತಿ ಧ್ವಂಸ ಆಗ್ತಾ ಇದೆ, ಹಾನಿಯೂ ಕೂಡ ಸಂಭವಿಸಿದೆ. ಪರಿಸ್ಥಿತಿ ಅಲ್ಲೂ ಕೂಡ ಕೈ ಮೀರುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಇರಾನ್ ಕೂಡ ಹೂಂಕರಿಸೋದಿಕ್ಕೆ ಇದೀಗ ಆರಂಭಿಸಿದೆ. ಇಲ್ಲಿವರೆಗೆ Israel ಕೈ ಮೇಲಾಗ್ತಾ ಇತ್ತು ಅಥವಾ ಇಸ್ರೇಲ್ನಿಂದ ಭೀಕರ ದಾಳಿಗೆ ಸಂಬಂಧಪಟ್ಟ ಹಾಗೆ ವರದಿ ಆಗ್ತಾ ಇತ್ತು. ಆದ್ರೆ ಇದೀಗ ಇರಾನ್ ಕಡೆಯಿಂದ ಆಗ್ತಿರುವಂತಹ ದಾಳಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ಸುದ್ದಿ ಬರ್ತಾ ಇದೆ. ಅದರಲ್ಲೂ ಕೂಡ ನಾವು Israel ಅಂದಾಗ ತಕ್ಷಣ ನೆನಪಾಗೋದು ಅಲ್ಲಿರುವಂತಹ ಏರ್ ಡಿಫೆನ್ಸ್ ಸಿಸ್ಟಮ್, ಈ ಐರನ್ ಡೋಮ್ ಇದೆ, ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ವಿ. Israel ಅನ್ನ ಯಾರು ಕೂಡ ಟಚ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಯಾರೇ ಮಿಸೈಲ್ ಅಟ್ಯಾಕ್ ಮಾಡಿದ್ರು ಕೂಡ ಆ ಐರನ್ ಡೋಮ್ ತಡೆಗಟ್ಟುತ್ತೆ ಎನ್ನುವಂತ ಮಾತನ್ನ ಹೇಳ್ತಾ ಇದ್ವಿ. ಆರಂಭದಲ್ಲಿ ಇರಾನ್ ಅಟ್ಯಾಕ್ ಮಾಡಿದಂತ ಸಂದರ್ಭದಲ್ಲಿ ಐರನ್ ಡೋಮ್ ಕಡೆಯಿಂದ ಅದೇ ಕೆಲಸ ಆಯ್ತು. ಆದ್ರೆ ಇದೀಗ ಆ ಐರನ್ ಡೋಮ್ ಅನ್ನ ವಂಚಿಸಿ ಇರಾನ್ನ ಕ್ಷಿಪಣಿಗಳು Israel ಒಳಗಡೆ ಆರಾಮಾಗಿ ಎಂಟ್ರಿ ಕೊಡ್ತಾ ಇದ್ದಾವೆ. ಅಂದರೆ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಹಾಳು ಮಾಡುವಲ್ಲಿ ಅಥವಾ ಅದನ್ನ ವಂಚಿಸುವಲ್ಲಿ ಇದೀಗ ಇರಾನ್ ಯಶಸ್ವಿ ಆಗಿದೆ. ಹೀಗಾಗಿ ಈ ಯುದ್ಧದ ಭೀಕರತೆ ಇನ್ನಷ್ಟು ಜಾಸ್ತಿಯಾಗುವಂತಹ ಲಕ್ಷಣ ಕಾಣಿಸ್ತಾ ಇದೆ. ಇಲ್ಲಿವರೆಗೆ ಬರೀ Israel ಮೇಲುಗೈ Israel ಮೇಲುಗೈ ಎನ್ನುವಂತ ಮಾತನ್ನು ಹೇಳ್ತಾ ಇದ್ವಲ್ಲ, ಇದೀಗ ಇರಾನ್ ನಾವು ಕಡಿಮೆ ಇಲ್ಲ ಎನ್ನುವ ರೀತಿಯಲ್ಲಿ ಅಟ್ಯಾಕ್ ಅನ್ನ ಇದೀಗ ಮುಂದುವರಿಸ್ತಾ ಇದೆ. ಹೀಗಾಗಿ ಸಹಜವಾಗಿ ಇಸ್ರೇಲ್ಗೂ ಕೂಡ ಇದೀಗ ಸ್ವಲ್ಪ ಮಟ್ಟಿಗೆ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಐರನ್ ಡೋಮ್ ಹಾನಿ ಆಗ್ತಾ ಇದ್ದ ಹಾಗೆ ಅಥವಾ ಐರನ್ ಡೋಮ್ ಅನ್ನ ಇರಾನ್ ವಂಚಿಸ್ತಾ ಇದ್ದ ಹಾಗೆ ಇಸ್ರೇಲ್ಗೂ ಕೂಡ ಇದೀಗ ಟೆನ್ಷನ್ ಶುರುವಾಗುವಂತ ಪರಿಸ್ಥಿತಿ ಎದುರಾಗಿದೆ. ಸದ್ಯ ಇದು Israel ಮತ್ತು ಇರಾನ್ ನಡುವೆ ಆಗ್ತಿರುವಂತಹ ಬೆಳವಣಿಗೆ. ಯಾವಾಗ ಇರಾನ್ ಆಸ್ಪತ್ರೆಗಳ ಮೇಲೆ ದಾಳಿಯನ್ನ ಮಾಡ್ತೋ, ಇತ್ತ Israel ಕೂಡ ಹುಂಕರಿಸ್ತಾ ಇದೆ, ನಾವು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ನಮ್ಮ ಕಡೆಯಿಂದಲೂ ಕೂಡ ಅದೇ ರೀತಿಯಾದಂತಹ ಭೀಕರವಾದಂತಹ ದಾಳಿ ನಡೆಯುತ್ತೆ ಎನ್ನುವ ರೀತಿಯಲ್ಲಿ. ಅದೇ ರೀತಿಯಾಗಿ ಇಸ್ರೇಲ್ನ ಜನವಸತಿ ಪ್ರದೇಶ ಮಧ್ಯೆ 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 ಗುರುತಿಸಿ ಕೂಡ ಇರಾನ್ ದಾಳಿಯನ್ನ ಮಾಡ್ತಾ ಇದೆ. Israel ಇರೋದೇ ಒಂದು ಪುಟ್ಟ ದೇಶ. ನಾವು ಇರಾನ್ಗೆ ಕಂಪೇರ್ ಮಾಡಿದ್ರೆ ಇರಾನ್ನ ಯಾವುದೋ ಒಂದು ಸಣ್ಣ ನಗರ ಇರುತ್ತಲ್ಲ, ಅಷ್ಟು ಆ ಗಾತ್ರದಲ್ಲಿ Israel ಇದೆ. ಹೀಗಾಗಿ ಇಸ್ರೇಲ್ನ ಆ ನಗರಗಳನ್ನ ಟಾರ್ಗೆಟ್ ಮಾಡೋದು ಇರಾನ್ಗೆ ಬಹಳ ಕಷ್ಟ ಎನ್ನುವಂಥ ಸ್ಥಿತಿಯಲ್ಲಿ ಇಲ್ಲ. ಆದರೆ Israel ಸೇಮ್ ರಕ್ಷಣೆ ವಿಚಾರದಲ್ಲಿ ತುಂಬಾ ಸ್ಟ್ರಾಂಗ್ ಇರುವ ಕಾರಣಕ್ಕಾಗಿ ಇರಾನ್ಗೆ Israel ಅನ್ನ ಟಚ್ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ಇದೀಗ ಇರಾನ್ ಕೂಡ ಅದರಲ್ಲಿ ಒಂದು ಹಂತಕ್ಕೆ ಯಶಸ್ವಿ ಆಗ್ತಾ ಇದೆ. ಇದು ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಇದರ ನಡುವೆ ಇದೀಗ ಎಲ್ಲ ಕಡೆಗಳಲ್ಲೂ ಕೂಡ ಚರ್ಚೆ ನಡೀತಿರುವುದು ಅಮೆರಿಕ ಎಂಟ್ರಿಗೆ ಸಂಬಂಧಪಟ್ಟ ಹಾಗೆ. ಯಾಕೆ ಈ ಚರ್ಚೆ ನಡೀತಾ ಇದೆ ಅಂದ್ರೆ, ನಿನ್ನೆ ಒಂದು ಸಭೆ ನಡೆದಿದೆ. ಆ ಸಭೆಯಲ್ಲಿ ಇರಾನ್ ಮೇಲಿನ ದಾಳಿಗೆ ಟ್ರಂಪ್ ಒಪ್ಪಿಗೆಯನ್ನ ಕೊಟ್ಟಿದ್ದಾರಂತೆ. ಹೀಗಾಗಿ ಟ್ರಂಪ್ ಆದೇಶಕ್ಕೆ ಅಲ್ಲಿನ ಸೇನೆ ಕಾಯ್ತಾ ಇದೆ. ಟ್ರಂಪ್ ಏನಾದ್ರೂ ಆದೇಶವನ್ನ ಕೊಟ್ರು ಅಂತಾದ್ರೆ ಅಮೆರಿಕ ಸೇನೆಯಿಂದಲೂ ಕೂಡ ದಾಳಿ ನಡೆಯುತ್ತೆ. ಅಮೆರಿಕ ಎಂಟ್ರಿ ಆಯಿತು ಅಂತಾದ್ರೆ ಪರಿಸ್ಥಿತಿಯನ್ನ ನಾವ್ಯಾರು ಕೂಡ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಅಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂದ್ರೆ ಅಮೆರಿಕದಲ್ಲಿ ರಕ್ಷಣೆ ಅಂತ ಬಂದಾಗ ಟಾಪ್ನಲ್ಲಿ ನಿಲ್ಲುವಂತಹ ದೇಶ. ಕ್ಷಿಪಣಿಗಳು, ಬಾಂಬರ್ಗಳು, ಫೈಟರ್ ಜೆಟ್ಗಳಿಗೆ ಲೆಕ್ಕ ಇಲ್ಲದಷ್ಟು ಅಮೆರಿಕ ಅಂಥದ್ದೊಂದು ಸಾಮ್ರಾಜ್ಯವನ್ನು ಹೊಂದಿದೆ. ಹೀಗಾಗಿ ಅಮೆರಿಕ ಅಂದ್ರೆ ಡೊನಾಲ್ಡ್ ಟ್ರಂಪ್ ಪದೇ ಪದೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ ಖೊಮೇನಿಗೆ. ಆರಂಭದಲ್ಲಿ ಕದನ ವಿರಾಮದ ಬಗ್ಗೆ ಮಾತಾಡ್ತಿದ್ದಂಥ ಟ್ರಂಪ್ ಇದೀಗ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಿದ್ದಾರೆ. ನಿಮಗೆ ಶರಣಾಗೋದು ಮಾತ್ರ ಇರುವಂತ ಆಪ್ಷನ್, ಕದನ ವಿರಾಮವೂ ಅಲ್ಲ, ಶರಣಾಗೋಕೆ ಮಾತ್ರ ಇರುವಂತ ಆಪ್ಷನ್. ಇಲ್ಲ ಅಂತಾದ್ರೆ ನಾನು ಏನ್ ಮಾಡ್ತೀನೋ ನನಗೇ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡೊನಾಲ್ಡ್ ಟ್ರಂಪ್ ಹುಚ್ಚಾಟದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಹೀಗಾಗಿ ಟ್ರಂಪ್ ಅನ್ನ ಸುಲಭವಾಗಿ ಪರಿಗಣಿಸೋಕೆ ಸಾಧ್ಯ ಆಗೋದಿಲ್ಲ. ಯಾವಾಗ ಯಾವ ರೀತಿ ನಿರ್ಧಾರ ಬೇಕಾದರೂ ತಗೊಳ್ಬಹುದು. ಈಗ ದಾಳಿ ಮಾಡ್ತೀನಿ ಅಂದ ಟ್ರಂಪ್ ದಿಢೀರ್ ಅಂತ ಹೇಳಿ ಸೈಲೆಂಟ್ ಆಗಿ ಕುತ್ಕೊಳ್ಬಹುದು. ಸೈಲೆಂಟ್ ಆಗಿರ್ತೀನಿ ಅಂದಂತ ಟ್ರಂಪ್ ದಿಢೀರ್ ಅಂತ ಹೇಳಿ ದಾಳಿಯನ್ನು ಕೂಡ ಮಾಡಬಹುದು. ಅದ್ಯಾವುದನ್ನು ಕೂಡ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ಇಂಥದ್ದೇನಾದ್ರೂ ಆದಾಗ ಟ್ರಂಪ್ ಮೂಗು ತೋರಿಸಿಯೇ ತೋರಿಸ್ತಾರೆ, ಕ್ರೆಡಿಟ್ ತೆಗೆದುಕೊಳ್ಳುವಂತ ಪ್ರಯತ್ನ ಅಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಹೀಗಾಗಿ ಡೊನಾಲ್ಡ್ ಟ್ರಂಪ್ ಅಂಥದ್ದೊಂದು ಎಚ್ಚರಿಕೆಯನ್ನು ಕೊಟ್ಟಿದ್ರು. ಆದ್ರೆ ಆ ಕಡೆ ಇರಾನ್ ಕಡೆಯಿಂದ ಅಲ್ಲಿನ ಸುಪ್ರೀಂ ಲೀಡರ್ ಅಯತೊಲ್ಲಾ ಖಮೇನಿ ಕಡೆಯಿಂದಲೂ ಕೂಡ ಅಷ್ಟೇ ತೀಕ್ಷ್ಣವಾದಂಥ ಪ್ರತಿಕ್ರಿಯೆ ಬರುತ್ತೆ. ಯಾರು ಹೆದರ್ತಾರೋ ಅವರಿಗೆ ಹೆದರಿಸಿ, ನಾವು ಹೆದರಲ್ಲ ಎನ್ನುವ ರೀತಿಯಲ್ಲಿ ಖಮೇನಿ ಹೇಳ್ತಿದ್ದಾರೆ. ನಾವು ಕೂಡ ಅಂಥದ್ದೇ ರೀತಿಯಲ್ಲಿ ಅಟ್ಯಾಕ್ ಮಾಡ್ತೀವಿ, ಪ್ರತಿದಾಳಿಯನ್ನ ಮಾಡ್ತೀವಿ, ನಮ್ಮನ್ನು ಡಿಫೆನ್ಸ್ ಮಾಡ್ಕೊಳ್ಳುವಂತಹ ಹಕ್ಕು ನಮಗೂ ಇದೆ ಎನ್ನುವ ರೀತಿಯಲ್ಲಿ ಅಯತೊಲ್ಲಾ ಖಮೇನಿ ಕೂಡ ಇದೀಗ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಅಮೆರಿಕ ಸಹಜವಾಗಿ ಟ್ರಿಗರ್ ಆಗಿದೆ. ಅಮೆರಿಕವು ಕೂಡ ಇದೀಗ ದಾಳಿಗೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆಯಂತೆ. ಈಗ ಬರ್ತಿರುವಂತಹ ಒಂದಷ್ಟು ವರದಿಯ ಪ್ರಕಾರವಾಗಿ ಇರಾನ್ ಅನ್ನ ಅಮೆರಿಕ ಸುತ್ತುವರೆದಿದೆ, ಎಲ್ಲ ಕಡೆಯಿಂದಲೂ ಕೂಡ ಸುತ್ತುವರಿತಾ ಇದೆ. ಆ ಕಾರಣಕ್ಕಾಗಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನನ್ನ ಭೇಟಿಯಾಗಿದ್ದು, ಔತಣಕೂಟಕ್ಕೆ ಆಹ್ವಾನಿಸಿದ್ದು ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಮೆರಿಕ ಒಂದು ಭೂಪ್ರದೇಶವನ್ನು ಹುಡುಕ್ತಾ ಇದೆಯಂತೆ, ಇರಾನ್ಗೆ ಸಮೀಪ ಇರುವಂತಹ ಭೂಪ್ರದೇಶ. ಆ ಭೂಪ್ರದೇಶದಿಂದ ಇರಾನ್ ಮೇಲೆ ಅಟ್ಯಾಕ್ ಮಾಡಬಹುದು ಅಂತ. ಹೀಗಾಗಿ ಪಾಕಿಸ್ತಾನದ ಭೂಪ್ರದೇಶವನ್ನು ಬಳಸ್ಕೊಳ್ಳೋಕೆ ಏನಾದರೂ ಪ್ಲಾನ್ ಮಾಡ್ತಿದ್ಯಾ ಅಮೆರಿಕ, ಇಂಥದ್ದೊಂದು ಚರ್ಚೆಯೂ ಕೂಡ ಇದೆ. ಇದರ ನಡುವೆ ಇದೀಗ ಅಮೆರಿಕದಲ್ಲಿ ಆಗ್ತಿರುವಂತಹ ಬೆಳವಣಿಗೆ ಅಂದ್ರೆ, ಒಂದು ಸ್ಪೆಷಲ್ ಆಗಿರುವಂತಹ ಒಂದು ವಿಮಾನ ಇದೀಗ ಹೊರಗಡೆ ಬಂದಿದೆ. ಅಧ್ಯಕ್ಷರ ವಿಶೇಷ ವಿಮಾನ ಅದು, ಕಂಪ್ಲೀಟ್ ರಕ್ಷಣೆ ಇರುವಂತಹ ವಿಮಾನ ಇದು. ಅಣ್ವಸ್ತ್ರಗಳ ಅಟ್ಯಾಕ್ ಆದ್ರೂ ಕೂಡ ಆ ಫ್ಲೈಟ್ಗೆ ಏನೂ ಕೂಡ ಆಗೋದಿಲ್ಲಂತೆ. ಸೇನಾಧಿಕಾರಿಗಳು ಅಥವಾ ಅಧ್ಯಕ್ಷರು ಆ ವಿಮಾನದಲ್ಲಿ ಓಡಾಡ್ತಾರೆ ಯುದ್ಧದ ಸಂದರ್ಭದಲ್ಲಿ. ಈಗ ಆ ವಿಶೇಷ ವಿಮಾನವನ್ನ ಹೊರಗಡೆ ತೆಗೆದಿರುವ ಕಾರಣಕ್ಕಾಗಿ ಯುದ್ಧಕ್ಕೆ ಅಮೆರಿಕ ಸಿದ್ಧ ಆಯ್ತಾ ಎನ್ನುವಂತ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಇನ್ನೊಂದು ಕಡೆಯಿಂದ Israel ಇದೀಗ ಅಮೆರಿಕದ ಬೆಂಬಲವನ್ನ ಪಡಿಲೇಬೇಕಾದಂತ ಅನಿವಾರ್ಯತೆಯಲ್ಲೇ ಇದೆ. Israel ರಕ್ಷಣೆ ವಿಚಾರದಲ್ಲಿ ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಕೂಡ ಅಮೆರಿಕದ ಸಹಾಯ ಅಂತೂ ಬೇಕೇ ಬೇಕು. ಯಾಕಂದ್ರೆ Israel ಗೆ ಇರಾನ್ ಸಾಮಾನ್ಯವಾದಂಥ ಅಪೋನೆಂಟ್ ಅಲ್ಲ. ಇಲ್ಲಿವರೆಗೆ ಯಮನ್ನು, ಲೆಬನಾನು, ಪ್ಯಾಲೆಸ್ತೇನ್ ಮೇಲೆ ದಾಳಿ ಮಾಡಿದ ರೀತಿಯಲ್ಲ, ಅವ್ರ ಜೊತೆಗೆ ಕದನವನ್ನ ಮಾಡಿದ ರೀತಿಯಲ್ಲ, ಅವರೆಲ್ಲರಿಗೂ ಹೋಲಿಸ್ಕೊಂಡ್ರೆ ಇರಾನ್ ತುಂಬಾ ಸ್ಟ್ರಾಂಗ್ ಆಗಿರುವಂಥ ಕಂಟ್ರಿ ಈ ಡಿಫೆನ್ಸ್ ವಿಚಾರದಲ್ಲಿ. ಹೀಗಾಗಿ ಈ ಇರಾನ್ ಮೇಲೆ ದಾಳಿಗೆ Israel ಗೆ ಅಮೆರಿಕ ಬೆಂಬಲ ಬೇಕೇ ಬೇಕಾಗುತ್ತೆ. ಈಗ ಅಮೆರಿಕದ ಸಹಾಯದ ನಿರೀಕ್ಷೆಯಲ್ಲಿದೆ. ಅಮೆರಿಕವು ಕೂಡ ಅದೇ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡ್ಕೊಳ್ತಿದೆಯಂತೆ. ಇದೀಗ ಪ್ರಮುಖವಾಗಿ ಅಮೆರಿಕ ಟಾರ್ಗೆಟ್ ಮಾಡ್ತಾ ಇರೋದು ಇರಾನ್ನಲ್ಲಿ ಇರುವಂತಹ 7 ಅಣ್ವಸ್ತ್ರ ಸಂಗ್ರಹಾಗಾರಗಳನ್ನ, ಒಂದು ಅರಾಕ್ ಎನ್ನುವಂತ ಪರಮಾಣು ಸಂಗ್ರಹಾಗಾರದ ಮೇಲೆ, ಟೆಹರಾನ್ನಲ್ಲಿರುವಂತಹ ಸಂಗ್ರಹಾಗಾರ, ಅದರ ಮೇಲೆ Israel ಈಗಾಗಲೇ ದಾಳಿ ಮಾಡಿತ್ತು. ಇನ್ನುಳಿದಂತೆ ಫೋರ್ಡೋ ನ್ಯೂಕ್ಲಿಯರ್ ಕೇಂದ್ರ ಅಂತಿದೆ, ಇರುವಲ್ಲಿ ಅತಿ ದೊಡ್ಡದಾಗಿರುವಂತಹ ನ್ಯೂಕ್ಲಿಯರ್ ಕೇಂದ್ರ, 80 ಮೀಟರ್ ಆಳದಲ್ಲಿ ಅಲ್ಲಿ ಅಣ್ವಸ್ತ್ರಗಳ ಸಂಗ್ರಹ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಅದರ ಜೊತೆಗೆ ಒಟ್ಟು 7 ಅಣ್ವಸ್ತ್ರ ಕೇಂದ್ರಗಳನ್ನ ಅಮೆರಿಕ ಗುರುತಿಸಿದೆಯಂತೆ. ಹೀಗಾಗಿ ಆ ಅಣ್ವಸ್ತ್ರ ಕೇಂದ್ರಗಳ ಮೇಲೆ ದಾಳಿ ಮಾಡೋದಕ್ಕೆ ಇದೀಗ ಅಮೆರಿಕ ಸಿದ್ಧ ಆಗ್ತಾ ಇದೆ. ಹೀಗಾಗಿ ಒಂದು ಮಹಾ ಬಾಂಬ್ ಅನ್ನ ಅಮೆರಿಕ ತೆಗೆದಿದೆ, ಹೊರ ತೆಗೆದಿದೆ ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಅದಕ್ಕೆ ಮಾಬ್ ಅಂತ ಕರೀತಾರೆ. ಮ್ಯಾಸಿವ್ ಆರ್ಡನೆನ್ಸ್ ಏರ್ ಬ್ಲಾಸ್ಟ್ ಅಂತ ಅದರ ಹೆಸರು. 14 ಟನ್ ತೂಕ ಇರುವಂತಹ ಬಾಂಬ್ ಅದು. 60 ಮೀಟರ್ ಆಳ ಭೂಮಿಯನ್ನ ಸೀಳುವಂತ ತಾಕತ್ತನ್ನು ಹೊಂದಿದೆ. ಒಳಗಡೆ ಬಂಕರ್ ಇರಲಿ, ಅಣ್ವಸ್ತ್ರ ಸಂಗ್ರಹಗಾರಗಳಿರಲಿ, ಏನೇ ಇದ್ರೂ ಕೂಡ ಅವುಗಳನ್ನು ಧ್ವಂಸಗೊಳಿಸುವಂತ ಕೆಪಾಸಿಟಿಯನ್ನು ಹೊಂದಿದೆ. ಈಗ ಸರ್ವೋಚ್ಚ ನಾಯಕ ಖೊಮೇನಿ ಏನಾದರೂ ಬಂಕರ್ ಒಳಗಡೆ ಅಡಗಿ ಕುಳಿತುಕೊಂಡಿದ್ರೆ ಅದನ್ನು ಕೂಡ ಛಿದ್ರಗೊಳಿಸುವಂತ ಕೆಪಾಸಿಟಿಯನ್ನು ಹೊಂದಿರುವಂತಹ ಬಾಂಬ್ ಅದು. ಅದನ್ನು ಹೊತ್ಕೊಂಡು ಹೋಗೋದಕ್ಕೆ ಒಂದು ಸ್ಪೆಷಲ್ ಫ್ಲೈಟ್ ಬೇಕು. B-2 bomber ಅಂತ ಹೇಳಿ ಕರಿತೀವಿ ಆ ಯುದ್ಧ ವಿಮಾನಕ್ಕೆ. ರಡಾರ್ನ ಕಣ್ತಪ್ಪಿಸುವಂತ ಕೆಪಾಸಿಟಿ ಇದೆ. ಆರಾಮಾಗಿ ಬೇರೆ ದೇಶದೊಳಗಡೆ ನುಗ್ಗಿ ತನ್ನ ಟಾರ್ಗೆಟ್ ಅನ್ನು ಗುರುತಿಸಿ ಅದರ ಮೇಲೆ ಬಾಂಬ್ ಹಾಕಿ ಬರುವಂತ ಕೆಪಾಸಿಟಿಯನ್ನು ಆ ಮಾಬ್ ಎನ್ನುವಂತ ಬಾಂಬ್ ಅನ್ನು ಹೊಂದಿದೆ. ವಿಶ್ವದಲ್ಲೇ ಅತಿ ದೊಡ್ಡ ಬಾಂಬ್ ಅಂತ ಕರೆಸ್ಕೊಳ್ಳುತ್ತೆ. ಬಾಂಬ್ಗಳ ಫಾದರ್ ಅಂತ ಕರೆಸ್ಕೊಳ್ಳುವಂತಹ ಬಾಂಬ್ ಅದು. ಈಗ ಅದನ್ನ ಅಮೆರಿಕ ಹೊರಗಡೆ ತೆಗೆದಿದೆಯಂತೆ. ಹೀಗಾಗಿ ಇದೀಗ ಇಡೀ ಜಗತ್ತಿಗೆ ಆತಂಕ ಜಾಸ್ತಿ ಆಗ್ತಾ ಇದೆ. ಅಮೆರಿಕ ಎಂಟ್ರಿ ಆಯ್ತು ಅಂತ ಆದ್ರೆ ಇಲ್ಲಿವರೆಗೆ ಸೈಲೆಂಟ್ ಆಗಿರುವಂತ ರಷ್ಯಾ, ಚೀನಾ ಎಂಟ್ರಿ ಆಗುವಂತ ಸಾಧ್ಯತೆ ಇದೆ. ರಷ್ಯಾ ಕಡೆಯಿಂದ ಈಗಾಗಲೇ ಸ್ಟೇಟ್ಮೆಂಟ್ಗಳು ಕೂಡ ಬರ್ತಾ ಇದೆ. ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಯುದ್ಧ ಅಂತ ಆದರೆ ಅಲ್ಲಿ ನರಮೇಧವೇ ನಡೆಯುತ್ತೆ, ಜನರ ಪ್ರಾಣ ಹೋಗುತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.